ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹೆಸರು ಬೇಳೆಯಿಂದ ಒಂದು ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ ನೋಡಿ. ಬೆಂಡೆಕಾಯಿ ಸಾಂಬಾರು ಮಾಡೋಕ್ಕೆ ನಾನು ಹೆಸರು ಬೇಳೆ ನೀಟಾಗಿ ಒಂದು 2-3 ಸತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಆಮೇಲೆ ತೊಳೆದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಈ ಹೆಸರು ಬೇಳೆ ಮಾಡೋಕ್ಕೆ 2 ಟೊಮೊಟೊ, ಒಂದು ಬಟ್ಲು ಹೆಸರು ಬೇಳೆ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, 2 ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು 1/4 ಕೆ ಜಿಯಷ್ಟು ಬೆಂಡೆಕಾಯಿ. ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ನಾನು ತೊಳೆದು ಇಟ್ಕೊಂಡಿರೋ ಬೇಳೆ ನಾನು ಹಾಕ್ತಾಯಿದ್ದೀನಿ. ಹೆಸರು ಬೇಳೆ, ತೊಗರಿ ಬೇಳೆ ಯಾವುದ್ರಲ್ಲೂ ಹಾಕ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ಕಾಯಿ ತಿನ್ನೋರಿದ್ರೆ ನೀವು ಬೇಳೆ ಅವಶ್ಯಕತೆ ಇರಲ್ಲ. ಒಂದು ಚೊಂಬಷ್ಟು ನೀರು ಹಾಕ್ಬಿಟ್ಟು ಇದನ್ನೇ ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ 2 ಟೊಮೊಟೊ ಕಟ್ ಮಾಡಿ ಹಾಕ್ಬಿಟ್ಟು ಇದನ್ನು ಒಂದು 2-3 ಸೀಟಿ ಹೊಡೆಸಿ ಬರೋದ್ರಾಗೆ ನಾವು ಇದನ್ನು ಬೆಂಡೆಕಾಯಿ ನೀಟಾಗಿ ತೊಳ್ಕೊಂಡು ಬೆಂಡೆಕಾಯಿ ಕಟ್ ಮಾಡೋದು ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಬೆಂಡೆಕಾಯಿ ನಾವು ನೀಟಾಗಿ ಹಿಂಗೆ ತೊಳ್ಕೊಂಬಿಟ್ಟು, ಯಾಕಂದರೆ ಇದರಲ್ಲಿ ಕಲ್ಲು ಮಣ್ಣು ಇದ್ದೇ ಇರುತ್ತೆ, ಗಲೀಜಿತ್ತು ಅಂತೇಳಿ ನೀಟಾಗಿ ನಾವು ಈ ಥರ ತೊಳೆದ್ಬಿಟ್ಟು ಒರೆಸಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಇದೊಂದು ಚಿಕ್ಕ ಟವಲ್ ಆಗಲಿ, ಇಲ್ಲ ವೈಟ್ದು ಪಂಚೆದಾಗಲಿ, ಕರ್ಚಿಪ್ ಆಗಲಿ ತೊಗೊಂಬಿಟ್ಟು ನೀಟಾಗಿ ನಾವು ಹಿಂಗೆ ಒರೆಸ್ಬಿಟ್ಟು ಇದನ್ನು ನಾವು ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಈ ಥರ ನಾವು ಇದು ತುಂಬ ತೆಗೆದ್ಬಿಟ್ಟು ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ದಪ್ಪ ದಪ್ಪಾಗಿ ನಾನು ಇದೇ ಥರ ಎಲ್ಲನೂ ಕಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಚಿಕ್ಕದು ಬೇಕಂದ್ರೆ ಚಿಕ್ಕದು ಮಾಡ್ಕೋಬೇಕು, ನಾನು ಇಷ್ಟು ದೊಡ್ಡ ದೊಡ್ಡ ಪೀಸ್ ಇರಲಿ ಅಂತೇಳಿ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿ ಇಟ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಹುರ್ಕೋಬೇಕು. ಯಾಕಂದರೆ ಇದು ಹುರಿದ್ರೇ ಒಂಥರ ಲೋಳೆ ಲೋಳೆ ಆಗಲ್ಲ, ಅಂಟ್ಕೊಂಡು ಸಾರು ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಇದು ಹುರಿಬೇಕು. ಇದು ಹುರಿದ ನಂತರ ಸಾಂಬಾರು ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ ಬೆಂಡೆಕಾಯಿ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಒಂದು ವಾರಕ್ಕೆ ಒಂದು ಸತಿನಾರ ಬೆಂಡೆಕಾಯಿ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ಪಲ್ಯ ಅಂತೂ ನಾನು ಮಾಡಿಬಿಟ್ಟು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ಪಲ್ಯ ಮಾಡೋಂಗಿದ್ರೆ ಅದನ್ನು ನೋಡ್ಬೋದು. ಇವಾಗ ನಾನು ಸಾಂಬಾರು ಮಾಡಿ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, 1 ನಿಮಿಷ ಆಗಿದೆ. ಇನ್ನೊಂದು ನಿಮಿಷ ಹಿಂಗೆ ಎಣ್ಣೆ ಹಾಕೊಂಡ್ಬಿಟ್ಟು ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು 2 ನಿಮಿಷ ಹುರಿದ್ರೆ ಸಾಕು, ಇದು ಲೋಳೆ ಎಲ್ಲ ಬಿಡುತ್ತೆ. ತುಂಬ ಕಪ್ಪಾಗಬೇಕು ಅಂತ ಹುರಿಬೇಕಂತ ಏನೂ ಇಲ್ಲ, ಸ್ವಲ್ಪ ಅಂಟ್ಕೋಬಾರ್ದು ಕೈಗೆ, ಆ ಥರ ಹುರಿದ್ರೆ ಸಾಕು. ನೋಡಿ, ಎಲ್ಲಿ ಅಂಟ್ಕೊಳ್ಳೋ ಥರ ಕಾಣಿಸ್ತಾ ಇಲ್ಲ. ಇವಾಗ ನಾನು ಸಾಂಬಾರು ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಬೇಳೆ ಬೆಂದಿದೆ. ಈ ಥರ ನಾನು ಸ್ಪೂನಿಂದಲೇ ಮುಗಿಸ್ಕೊಂಡ್ಬಿಟ್ಟು ನಾನು ಹಾಕಿ ಸಾಂಬಾರು ತೋರಿಸ್ತೀನಿ. ಇವಾಗ ಒಗ್ಗರಣೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೋಬೇಕು. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆ ತಿನ್ನೋರಿದ್ದರೆ ಜಾಸ್ತಿ ಎಣ್ಣೆ ಹಾಕ್ಕೋಬೇಕು. ನಾನು ಕಡಿಮೆ ತಿಂತಾರಂತ ಕಮ್ಮಿ ಹಾಕ್ತಾಯಿದ್ದೀನಿ. ಇವಾಗ 1 ಸ್ಪೂನು ಸಾಸಿವೆ, 1 ಸ್ಪೂನು ಜೀರಿಗೆ, ಕುಟ್ಟಿರೋ ಬೆಳ್ಳುಳ್ಳಿ, ಈರುಳ್ಳಿ ನೋಡಿ, ಒಂದು ಬಟ್ಲಾಗಷ್ಟು ಚಿಕ್ಕ ಬಟ್ಟಲ್ಲೇ ಒಂದು ಈರುಳ್ಳಿ ಹಾಕ್ಬಿಟ್ಟು ಇವಾಗ ನಾವು ಇದನ್ನು ಫ್ರೈ ಮಾಡೋಣ. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಬಿಟ್ಟು ನಾನು ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಸಾಂಬಾರಿಗೆ ಏನು ಮಸಾಲ ನೀವು ಕಾಯಿ ರುಬ್ಬಿ ಹಾಕ್ದೇನೆ ಈ ಥರ ಬೇಳೆ ಟೊಮೊಟೊ ಹಾಕಿ ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ಬೆಂಡೆಕಾಯಿ ಸಾಂಬಾರೇ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ಇದೊಂಥರ ಹೆಲ್ದಿ ಸಾಂಬಾರು ಇದು. ಈ ಥರ ಮಾಡಿಕೊಂಡು ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಬ್ರೌನ್ ಕಲರ್ ಆಗಿದೆ. ನಾನಿವಾಗ ಒಂದು ಸ್ಪೂನ್ ಉಪ್ಪು, ಅರಿಶಿನ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಇದಕ್ಕೆ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಖಾರ ಉಪ್ಪು ಎಲ್ಲ ಸ್ವಲ್ಪ ಹೀಗೆ ಮಿಕ್ಸ್ ಆಗಬೇಕು. ನೋಡಿ, ಇವಾಗ ಇದು ಎಲ್ಲ ಮಿಕ್ಸ್ ಆಗಿದೆ. ನಾನು ಬೆಂಡೆಕಾಯಿ ಹುರ್ಕೊಂಡಿದ್ನಲ್ಲ, ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನ ನಾನು ಸ್ವಲ್ಪ ತಿರುತ್ತೀನಿ. ನಾವು ಬೇಳೆ ರಸ ಇರುತ್ತಲ್ವ, ಅದನ್ನು ಬೇಳೆ ರಸ ಸ್ವಲ್ಪ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಬೆಂಡೆಕಾಯಿಗೆ ಮಸಾಲೆ ಹಿಡಿಲಿ ಅಂತ ನಾವು ಬೇಳೆ ಕಟ್ಟಿರುತ್ತಲ್ವ, ಸ್ವಲ್ಪ ಬೇಳೆ ಕಟ್ಟು ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಈ ಥರ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ ಸಾಂಬಾರು. ಅದಕ್ಕೆ ಒಂದೇ ಒಂದು ನಿಮಿಷ ಇದನ್ನು ನಾವು ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ಸ್ವಲ್ಪ ಒಂದು ನಿಮಿಷ ಕುದ್ದಿದೆ. ಇವಾಗ ನಾನು ಬೇಳೆ ಟೊಮೊಟೊ ಮುಗ್ಚಿರೋದೆಲ್ಲ ನಾನು ಹಾಕ್ತಾಯಿದ್ದೀನಿ. ನೋಡಿ, ಬೇಳೆ ಎಲ್ಲ ಮುಗ್ಚಿರೋದು ನಾನು ಹಾಕ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಒಂಥರ ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಚೆನ್ನಾಗಿರಲ್ಲ. ಈ ಥರ ಬೇಳೆ ಹಾಕ್ಬಿಟ್ಟು ಮಾಡಿದರೆ ಸೂಪರಾಗಿರುತ್ತೆ. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರು ಇವಾಗ ಹಾಕ್ಕೊಂಡು ಉಪ್ಪು ಖಾರ ನೋಡ್ಕೋಬೋದು. ಇವಾಗ ನನಗೆ ಇನ್ನೂ ನೀರು ಬೇಕು, ನೀರು ಹಾಕ್ತೀನಿ. ನೋಡಿ, ನಾನು ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂತ ನೀರು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ನೀವು ಹಾಕ್ಕೊಂಬಿಟ್ಟು ನೀವು ಮಾಡ್ಬೋದು. ನೋಡಿ, ಸ್ವಲ್ಪ ನೀವು ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಳಿ, ಈ ಥರ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಮಾಡ್ಕೊಳ್ಳಿ. ಎರಡು ಮೀಡಿಯಮ್ ಸೈಜಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ, ದೋಸೆಗೆ ಸೂಪರಾಗಿರುತ್ತೆ. ಈ ಥರ ಬೆಂಡೆಕಾಯಿ ಸಾಂಬಾರು ಒಂದ್ಸತಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಈ ಸ್ವಲ್ಪ ಕುದಿ ಬರಲಿ. ನೋಡಿ ಹೇಗೆ ಕುದೀತಾಯ್ತಂತ, ಸೂಪರಾಗೈತಿ. ಸ್ವಲ್ಪ ಇದಕ್ಕೆ ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಹಾಕೋಣ. ಇದು ಸಾಂಬಾರು ರೆಡಿ ಆಯಿತು. ನೋಡಿ, ಒಂದೆರಡು ಕುದಿ ಕುದ್ರೆ ಸಾಕು. ಯಾಕಂದ್ರೆ ಬೆಂಡೆಕಾಯಿ ನಾವು ಹುರಿದಿರ್ತೀವ, ಬೇಳೆಯಲ್ಲಿ ಈ ಥರ ಬೆಂದರೆ ಸೂಪರಾಗಿರುತ್ತೆ. ಈ ಥರ ನೀವು ಸಿಂಪಲ್ಲಾಗಿ ಬೇಳೆಯಿಂದ ನೀವು ಈ ಥರ ಬೆಂಡೆಕಾಯಿ ಮಾಡ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ. ಇವಾಗ ರೆಡಿ ಆಯಿತು. ನಾನು ಒಂದು ಬೌಲ್ಗೆ ಹಾಕಿ ತೋರಿಸ್ತೀನಿ. ನೋಡಿ, ಬೆಂಡೆಕಾಯಿ ಸಾಂಬಾರು ರೆಡಿಯಾಗಿದೆ. ಇದೇ ಥರ ನೀವು ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಈ ಬೆಂಡೆಕಾಯಿ ಸಾಂಬಾರು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.